ಸಿಂಪಲ್ ಸುನಿ ನಿರ್ದೇಶನದ ಅದ್ಭುತವಾದಂತಹ ಸಿನಿಮಾ ಅದುವೇ ಒಂದು ಸರಳ ಪ್ರೇಮ ಕತೆ. ಈ ಒಂದು ಸಿನಿಮಾನ ಇದೀಗ ಅಶ್ವಿನಿ ಮೇಡಮ್ ಅವರು ಕೂಡ ನೋಡಿದ್ದು ಬಹಳಷ್ಟು ರೀತಿಯಲ್ಲಿ ಮೆಚ್ಚಿಕೊಂಡಿದ್ದಾರೆ. ಸಿನಿಮಾ ರಿಲೀಸ್ ಆಗಿ ಮೂರ್ನಾಲ್ಕು ದಿನಗಳು ಕಳೆದಿದೆ, ಈಗಲೂ ಕೂಡ ಒಳ್ಳೆ ರೆಸ್ಪಾನ್ಸ್. ಪ್ರತಿಯೊಬ್ಬರು ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಒಂದು ಸೀನಿಯರ್ಸ್ ಕೂಡ ಒಂದು ಬಂದು ಸಿನಿಮಾನ ನೋಡ್ತಿದ್ದಾರೆ. ಒಂದು ರೀತಿಯಲ್ಲಿ ಸರಳ ಪ್ರೇಮ ಕತೆ ಅಂದ್ರೆ ಒಂದು ಸಿಂಪಲ್ ಆಗಿರುವಂತಹ ಒಂದು ಪ್ರೇಮ ಕತೆನ ಯಾವ ರೀತಿ ತೋರಿಸ್ಬೇಕು ಅದನ್ನ ಚೆನ್ನಾಗಿ ತೋರಿಸಿದ್ದಾರೆ ಸಿಂಪಲ್ ಸುನಿ ಅವರು. ಅವರ ಒಂದು ನಿರ್ದೇಶನದಲ್ಲಿ ಸೂಪರ್ ಆಗಿ Vinay Rajkuamr ಸಖತ್ತಾಗಿ ನಟಿಸಿದ್ದಾರೆ. ಇದರಲ್ಲಿ ಇಬ್ರು ಹೀರೋಯಿನ್ ಇರ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಲವ್ ಸ್ಟೋರಿ, ಎಮೋಷನ್ಸ್ ಅದ್ಭುತವಾಗಿರುತ್ತೆ. ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗುವಂತ ಒಂದು ಕನಸನ್ನ ಇಟ್ಕೊಂಡು ಒಂದು Vinay Rajkuamr ಈ ರೀತಿಯ ಒಂದು ಪಾತ್ರವನ್ನ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯ ಒಂದು ಸಿನಿಮಾನ ಮೆಚ್ಚಿದ್ದಾರೆ. Appu ಸರ್ ಏನಾದ್ರೂ ಇದಿದ್ರೆ ಖಂಡಿತವಾಗಿಯೂ ಕೂಡ ಒಂದು ಸಿನಿಮಾನ ನೋಡಿ ಹೊಗಳಿರೋರು ಎನ್ನುವಂತ ಮಾತನ್ನ ತಿಳಿಸಿದ್ದು ಮಗನಿಗೆ ಆಶೀರ್ವಾದ ಮಾಡ್ತಾರೆ. Vinay Rajkuamr ಯಾವಾಗ್ಲೂ ಕೂಡ Appu ಮತ್ತು ಅಶ್ವಿನಿ ಮೇಡಮ್ಗೆ ಮಗನಿದ್ದಂತೆ. ಯಾಕೆಂದ್ರೆ Appu ಅವರು Vinay ಜೊತೆ ತುಂಬಾ ಒಡನಾಟ ಇಟ್ಕೊಂಡಿದ್ರು. ಸದಾ ಯಾವಾಗ್ಲೂ ಕೂಡ Vinay ಅವರನ್ನ ಕಾಣುತ್ತಿದ್ರು, ನಿತ್ಯ ಭೇಟಿ ಆಗ್ತಿದ್ರು. ಯಾವಾಗ್ಲೂ ಕೂಡ Appu ಪಕ್ಕದಲ್ಲಿ Vinay ಇರ್ಬೇಕಾಗಿತ್ತು. ಸೊ ಅಷ್ಟು ಕ್ಲೋಸ್ ಆಗಿರೋರು, ಮಗನೇ ಅಂತಾನೆ ಪ್ರೀತಿಯಿಂದ ಕರೀತಾ ಇದ್ದಿದ್ದು. ಎಲ್ಲೇ ಆಚೆ ಹೋದ್ರು ಕೂಡ Vinay ನ ಕರ್ಕೊಂಡು ಹೋಗ್ತಿದ್ರು. ಯಾವ ಒಂದು ಶೂಟಿಂಗ್ ಸ್ಪಾಟ್ ಹೋದ್ರು ಕೂಡ ಅಷ್ಟೇನೆ. ಸೊ ಅಷ್ಟು ಒಡನಾಟ ಇತ್ತು. ಹೀಗಾಗಿ ಒಂದು Vinay Rajkuamr ಸಿನಿಮಾಗೆ ಅಶ್ವಿನಿ ಮೇಡಮ್ ಸಪೋರ್ಟ್ ಮಾಡದಲ್ಲೇ ಇರ್ತಾರ. ಪ್ರತಿಯೊಬ್ಬರಿಗೂ ಕೂಡ ಅಶ್ವಿನಿ ಮೇಡಮ್ ಸಪೋರ್ಟ್ ಮಾಡ್ತಾರೆ. ಅಲ್ಲದೆ ಈಗ ನಮ್ಮ ಫ್ಯಾಮಿಲಿಯ ಕುಡಿ Vinay Rajkuamr ಅವ್ರಿಗೂ ಕೂಡ ಸಪೋರ್ಟ್ ಮಾಡಿದ್ದು ಸಿನಿಮಾ ತುಂಬಾನೇ ಚೆನ್ನಾಗಿದೆ, ಪ್ರತಿಯೊಬ್ಬರು ಕೂಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅನ್ನುವಂತ ಮಾತನ್ನ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಮೆಚ್ಚಿಕೊಂಡಿದ್ದಾರೆ. ಒಂದು ಸರಳ ಪ್ರೇಮ ಕಥೆ ಯಶಸ್ವಿಯಾಗಿದೆ. ನಾಲ್ಕು ಐದನೇ ದಿನದತ್ತ ಸಾಗುತ್ತಿದೆ. ಈಗಲೂ ಕೂಡ ಒಂದು ಎಲ್ಲಾ ಕಡೆ ಹೌಸ್ಫುಲ್ ಪ್ರದರ್ಶನ.